ನಾನು ಪಾಲಕ್ ಕಿಚಡಿ ಮಾಡೋಕ್ಕೆ ಈಗ ಹೆಸರು ಬೇಳೆ ತೊಗೊಂಡಿದ್ದೀನಿ. ಇದೇ ಕಪ್ಪಲ್ಲಿ ಒಂದು ಕಪ್ಪು ಅಕ್ಕಿ ತೊಗೋತೀನಿ. ಒಂದು ಕಪ್ ಅಕ್ಕಿ. ಅಕ್ಕಿ ಮತ್ತು ಹೆಸರುಬೇಳೆ ತೊಳೆದಿರೋದು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳಿಬೇಕು. ಅದಕ್ಕೆ ಮೂರರಷ್ಟು ನೀರು ಹಾಕಬೇಕು. ಸ್ವಲ್ಪ ಅರಶಿನ ಪುಡಿ ಮತ್ತು ಸ್ವಲ್ಪ ಸಾಲ್ಟ್ ಹಾಕೊಳ್ಳಿ. ನಾಲ್ಕು ವಿಷಲ್ ಕೂಗಿಸ್ಕೊಂಡು ಮೆತ್ತಗಾಗಬೇಕು. ಅನ್ನ ಮತ್ತು ಹೆಸರುಬೇಳೆ ಎರಡು ಕಲಸಿ ಹೋಗಂಗಿರ್ಬೇಕು. ಒಂದು ಐದು ಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಒಂದೆರಡು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಒಂದು ಟೊಮೊಟೊ, ಸ್ವಲ್ಪ ಜೀರಿಗೆ ಹಾಕಬೇಕು.
ಎಲ್ಲ ಕಟ್ ಮಾಡ್ಕೋಬೇಕು.
ಚೆನ್ನಾಗಿ ಬೇಯಿಸ್ಕೊಳ್ಳಿ. ಬೇಯಿಸ್ಕೊಂಡು ಆರಿಸಿಬಿಟ್ಟು ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಕಾಯಕ್ಕಿಟ್ಟು ಅದಕ್ಕೆ ಒಂದು ಐದಾರು ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಕಾದ್ಮೇಲೆ ಮತ್ತು ಜೀರಿಗೆ, ಜೀರಿಗೆ ಎಲ್ಲ ಚೆನ್ನಾಗಿ ಸಿಡಿಬೇಕು. ಸಿಡಿದ ನಂತರ ಸ್ವಲ್ಪ ಕರಿಬೇವು, ಆಮೇಲೆ ಮೆಣಸಿನಕಾಯಿ, ನಂತರ ನಂತರ ಈರುಳ್ಳಿ ಹಾಕೋದು. ಎಲ್ಲ ಚೆನ್ನಾಗಿ ಹಸಿ ವಾಸನೆ ಹೋಗಂಗೆ ಬಾಡಿಸ್ಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಹಸಿ ವಾಸನೆ ಹೋಗೋವರೆಗೂ
ಚೆನ್ನಾಗಿ ಬಾಡಿಸ್ಬೇಕು.
ಹೀಗೆ ಕೈ ಏನು ಕೈ ಆಡಿಸ್ತಾನೆ ಇರಬೇಕು ಹಸಿ ವಾಸನೆ ಹೋಗೋವರೆಗೂ.
ಹಸಿ ವಾಸನೆ ಸ್ಮೆಲ್ಲೆಲ್ಲ ಹೋಗ್ಬೇಕದು.
ಹಸಿ ವಾಸನೆ ಹೋಗೋವರೆಗೂ ಅದೆಲ್ಲ ಸ್ಮೆಲ್ಲೆಲ್ಲ ಹೋಗಬೇಕು. ನಂತರ ಟೊಮಾಟೊ ಹಾಕೋಬೇಕು. ಈಗ ಟೊಮಾಟೊ ಹಾಕಿದೆ. ಟೊಮೊಟೊ ಎಲ್ಲ ಒಗ್ಗರಣೆ ಆಗಬೇಕು ಚೆನ್ನಾಗಿ. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಟೊಮೊಟೊ ಫ್ರೈ ಆಗಿದೆ. ಬೇಯಿಸಿರುವಂಥ ಪಾಲಕ್ ಸೊಪ್ಪನ್ನು ಆರಿಸಿಬಿಟ್ಟು ತಣ್ಣಗೆ ಮಾಡಿ ರುಬ್ಕೋಬೇಕು. ರುಬ್ಕೊಂಡ ನಂತರ ಅದಕ್ಕೆ ಈ ಥರ ಹಾಕಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗೆಲ್ಲ ಮಿಕ್ಸ್ ಆಗಬೇಕು. ಮಿಕ್ಸ್ ಆಗಿ ಸ್ವಲ್ಪ ತೆಳುವಾಗಿರಬೇಕು, ನೀರಂಶ ಇರಬೇಕು. ಚೆನ್ನಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಮಾಡಿರುವಂಥ ಅನ್ನನ ಹಾಕಿ ಮಿಕ್ಸ್ ಮಾಡಬೇಕು. ಆಗ ಈ ಥರ ಆಗುತ್ತೆ. ಈಗ ನೋಡಿ, ಅದಕ್ಕೆ ಬೆಣ್ಣೆ ಹಾಕಿ ತಿಂದರೆ ತುಂಬ ರುಚಿಯಾಗಿದೆ. ಹೋಟೆಲ್ ಸ್ಟೈಲ್ ಮತ್ತು ಡಾಬಾ ಸ್ಟೈಲಲ್ಲೂ ಇದೆ ನೋಡಿ. ರೆಡಿ.